ನಿನ್ನೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಆಸ್ತಿಯ ಹೆಸರು ಬದಲಾವಣೆ, ಖಾತಾ ಬದಲಾವಣೆ ಹಾಗೂ ಕಟ್ಟಡ ನಿರ್ಮಾಣ ಮಾಡಲು ಪರವಾನಗಿ ಮತ್ತು ಕಟ್ಟಡ ಮುಗಿದ ನಂತರ ಕಟ್ಟಡ ಮುಕ್ತಾಯ ಪ್ರಮಾಣ ಪತ್ರ ಮುಂತಾದವುಗಳನ್ನು ಪಡೆಯಬೇಕಾದರೆ ಯಾವ ದಾಖಲೆಗಳು ಅವಶ್ಯಕ ಎಂಬುದರ ಕುರಿತು ಇಂಗ್ಲೀಷ್ನಲ್ಲಿ ವಿವರಣೆ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅನೇಕ ಮಿತ್ರರು ಈ ವಿವರಗಳನ್ನು ಕನ್ನಡದಲ್ಲಿ ಮಾಡಿ, ಕರ್ನಾಟಕದಲ್ಲಿ ಕನ್ನಡವು ಆಡಳಿತ ಭಾಷೆಯಾಗಿರುವುದು ನಿಮಗೂ ನಮಗೂ ತಿಳಿದಿರುವ ವಿಷಯ. ಆದ್ದರಿಂದ ಅವೇ ವಿವರಗಳನ್ನು ಇಂದು ಕನ್ನಡದಲ್ಲಿ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಿಮ್ಮ ಆಸ್ತಿಯ ಖಾತಾ ಬದಲಾವಣೆ ಮಾಡುವುದು ಇದ್ದಲ್ಲಿ ಈ ಕೆಳಗಿನ ದಾಖಲೆಗಳು ಅವಶ್ಯಕ. ನಿಗದಿತ ನಮೂನೆ, ಇದನ್ನು ಕಾರ್ಪೊರೇಷನ್ ಜೋನಲ್ ಆಫೀಸ್ನಲ್ಲಿ ಪಟ್ಟಣಗಳಲ್ಲಿ ಹಾಗೂ ಗ್ರಾಮಗಳಲ್ಲಿ ಪಂಚಾಯತ್ ಕಚೇರಿಯಲ್ಲಿ ಪಡೆಯಬಹುದು. ಖರೀದಿ ಪತ್ರದ ಪ್ರತಿ, ಆಧಾರ್ ಕಾರ್ಡ್ ಪ್ರತಿ, ಪಾನ್ ಕಾರ್ಡ್ ಪ್ರತಿ, ಇಪಿಕ್ ಅಥವಾ ವೋಟರ್ ಕಾರ್ಡ್ ಪ್ರತಿ, ಇತ್ತೀಚಿನ ತೆರಿಗೆ ಕಟ್ಟಿದ ರಸೀದಿ ಮೂರು ಪ್ರತಿಗಳಲ್ಲಿ, ಖಾತಾ ಬದಲಾವಣೆ ಫೀ ರಸೀದಿ ಮೂರು ಪ್ರತಿಗಳಲ್ಲಿ. ಇದನ್ನು ಕಾರ್ಪೊರೇಷನ್ ಆಫೀಸ್ನಲ್ಲಿ ಚಲನ್ ಪಡೆದು ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಆಫೀಸ್ನಲ್ಲಿ ತುಂಬಬಹುದು ಹಾಗೂ ಹಳ್ಳಿಗಳಲ್ಲಿ ಆಫ್ಲೈನ್ನಲ್ಲಿ ಪಂಚಾಯತ್ ಕಚೇರಿಯಲ್ಲಿ ತುಂಬಬಹುದು. ನಿಮ್ಮ ಮನೆ ಅಥವಾ ಸೈಟಿನ ಛಾಯಾಚಿತ್ರವನ್ನು ನಿಮ್ಮ ಛಾಯಾಚಿತ್ರ ಒಳಗೊಂಡ ಜಿ ಪಿ ಎಸ್ ಛಾಯಾಚಿತ್ರ ಅವಶ್ಯಕ. ಈ ಎಲ್ಲ ದಾಖಲೆಗಳನ್ನು ಆಯುಕ್ತರು ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಅಥವಾ ಪಿ ಡಿ ಒ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಇವರಿಗೆ ಸಲ್ಲಿಸಿ ಸಲ್ಲಿಸಿದ ದಾಖಲೆ ಬಗ್ಗೆ ರಸೀದಿ ಅಥವಾ ರಿಸಿಪ್ಟನ್ನು ಪಡೆಯಬೇಕು. ನಲವತ್ತೈದು ದಿನಗಳ ನಂತರ ಹೆಸರು ಬದಲಾವಣೆ ಆಗಿರುವುದು. ಕಟ್ಟಡ ನಿರ್ಮಾಣ ಪರವಾನಗಿಗೆ ಅರ್ಜಿ ಸಲ್ಲಿಸಲು ಅಗತ್ಯವಿರುವ ದಾಖಲೆಗಳು: ಪ್ರಸ್ತುತ ವರ್ಷದ ಉತಾರ್, ಇತ್ತೀಚಿನ ಅಂದರೆ ಆರು ತಿಂಗಳು ಒಳಗಿನ ಪಿ ಟಿ ಶೀಟ್ ಅಂದರೆ ಪಿನ್ ಟ್ರೇಸ್ಡ್ ಹಾಳೆಯ ಪ್ರತಿ, ಮಾರಾಟ ಅಥವಾ ಖರೀದಿ ಪತ್ರದ ಪ್ರತಿ ಸ್ವಯಂ ದೃಢೀಕರಿಸಿರಬೇಕು.
ಅಫಿಡವಿಟ್ ಅಂದರೆ ಘೋಷಣಾಪತ್ರ, ಪ್ರಸ್ತುತ ವರ್ಷದ ಆಸ್ತಿ ತೆರಿಗೆ ಮೌಲ್ಯಮಾಪನ ಉತ್ತಾರದ ಪ್ರತಿ, ಇತ್ತೀಚಿನ ಆಸ್ತಿ ತೆರಿಗೆ ಪಾವತಿಸಿದ ರಸೀದಿಯ ಪ್ರತಿ, ಪ್ರಸಕ್ತ ವರ್ಷಕ್ಕೆ ತೆರಿಗೆ ಇಲಾಖೆಯಿಂದ ನಿರಾಪೇಕ್ಷಣಾ ಪತ್ರ ಪ್ರಮಾಣ ಪತ್ರ, ಅಲ್ಲಿ ಯಾವುದೇ ಅಸ್ತಿತ್ವದಲ್ಲಿರುವ ರಚನೆ ಕಟ್ಟಡವಿದ್ದರೆ ಅಂದರೆ ನಿಮ್ಮ ಸೈಟಿನಲ್ಲಿ ಅದರ ಅನುಮೋದಿತ ನಕ್ಷೆ ಮತ್ತು ಪೂರ್ಣಗೊಂಡ ಪ್ರಮಾಣ ಪತ್ರದ ಪ್ರತಿಗಳು, ವೆಚ್ಚದ ಅಂದಾಜಿನ ಪ್ರತಿ, ಮಣ್ಣು ಪರೀಕ್ಷೆ ಅಥವಾ ಪರಿಶೋಧನೆ ಪ್ರ ವರದಿ, ಸ್ಥಿರತೆ ಪ್ರಮಾಣ ಪತ್ರದೊಂದಿಗೆ ರಚನಾತ್ಮಕ ವಿನ್ಯಾಸ ರೇಖಾಚಿತ್ರಗಳು ಅಂದರೆ ಗುಡ್ ಫಾರ್ ಕನ್ಸ್ಟ್ರಕ್ಷನ್ ಡ್ರಾಯಿಂಗ್ಸ್ ಹಾಗೂ ಇಂಜಿನಿಯರರ ಸಮಾಲೋಚನೆ ಅಂದರೆ ಕನ್ಸಲ್ಟಿಂಗ್ ಲೈಸೆನ್ಸ್ ಪರವಾನಗಿ ಪತ್ರದ ಪ್ರತಿ. ಕಟ್ಟಡವನ್ನು ಉಪಯೋಗಿಸಲು ಪ್ರಮಾಣ ಪತ್ರವನ್ನು ಪಡೆಯಲು ಅಗತ್ಯವಿರುವ ದಾಖಲೆಗಳು: ಅರ್ಜಿ, ಇತ್ತೀಚಿನ ಅಂದರೆ ಅಪ್ ಟು ಡೇಟ್ ತೆರಿಗೆ ಪಾವತಿಸಿದ ರಸೀದಿಯ ಪ್ರತಿ, ನೀರಿನ ಬಿಲ್ ಪಾವತಿಸಿದ ಪ್ರತಿ, ಒಳಚರಂಡಿ ಹಾಗೂ ನೀರು ಸರಬರಾಜು ಪೈಪ್ಲೈನ್ಗಳನ್ನು ಹಾಕಲು ರಸ್ತೆ ಅಗೆಯಲು ಅನುಮೋದನೆ ಪಡೆದ ಪತ್ರದ ಪ್ರತಿ, ವಿದ್ಯುತ್ ಕೇಬಲ್ ಹಾಕಲು ರಸ್ತೆ ಅಗೆಯಲು ಅನುಮೋದನೆ ಪಡೆದ ಪತ್ರದ ಪ್ರತಿ, ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರ್ ಮೇಲಿನ ಅಫಿಡವಿಟ್. ಈ ಮೊತ್ತ ಇತ್ತೀಚಿನ ಕಾಯ್ದೆಗನುಗುಣವಾಗಿ ಹೆಚ್ಚಾಗಿದ್ದಲ್ಲಿ ಆ ಮೊತ್ತದ ಬಾಂಡ್ ಪೇಪರ್ ಮೇಲೆ ಅಫಿಡವಿಟ್ ಮಾಡಿಸಬೇಕು. ಮಳೆ ನೀರು ಕೊಯ್ಲು ಗುಂಡಿಯ ಫೋಟೋ, ಕಟ್ಟಡ ನಿರ್ಮಾಣ ಪ್ರಾರಂಭ ಪ್ರಮಾಣ ಪತ್ರ ಮತ್ತು ಅನುಮೋದಿತ ನಕ್ಷೆ, ವಾಟರ್ ಸೋಲಾರ್ ಹೀಟರ್ನ ಫೋಟೋ ಮತ್ತು ಅದರ ಬಿಲ್ಲಿನ ಪ್ರತಿ, ಅರ್ಹ ರಚನಾತ್ಮಕ ವಿನ್ಯಾಸ ಇಂಜಿನಿಯರ್ನಿಂದ ಸ್ಥಿರತೆ ಪ್ರಮಾಣ ಪತ್ರ. ಬೈಲಾ ಐದು ಪಾಯಿಂಟ್ ಆರು ಪಾಯಿಂಟ್ ಒಂದರ ಪ್ರಕಾರ ಅರ್ಹ ಇಂಜಿನಿಯರ್ನಿಂದ ಕಟ್ಟಡ ನಿರ್ಮಾಣ ಪೂರ್ಣಗೊಳಿಸಿದ ಬಗ್ಗೆ ಪ್ರಮಾಣ ಪತ್ರ, ಇತ್ತೀಚಿನ ಮಾಲೀಕತ್ವ ದಾಖಲೆ, ಅರ್ಹ ಇಂಜಿನಿಯರ್ನಿಂದ ಯೋಜನೆಯಂತೆ ನಿರ್ಮಿಸಲಾದ ಕಟ್ಟಡ ನಕ್ಷೆ ಹಾಗೂ ಪ್ಲಿಂತ್ ಏರಿಯಾ ಪ್ರಮಾಣ ಪತ್ರ. ಶಪಥ ಪತ್ರ ಅಂದರೆ ಅಫಿಡವಿಟ್. ಕರ್ನಾಟಕ ಮಹಾನಗರ ನಿಗಮ ಪಾಲಿಕೆ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರ ಸೆಕ್ಷನ್ ಎರಡುನೂರ ತೊಂಬತ್ತೊಂಬತ್ತು ಮತ್ತು ಮುನ್ನೂರ ಹತ್ತರ ಅನ್ವಯ ಕಟ್ಟಡ ನಿರ್ಮಾಣಕ್ಕೆ ಪರವಾನಗಿ ಪಡೆಯುವ ಕುರಿತು ಈ ಕೆಳಗಿನಂತಿರಬೇಕು. ನಾನು ಹೆಸರು, ತಂದೆ ಹೆಸರು, ವಯಸ್ಸು ವರ್ಷಗಳಲ್ಲಿ, ward number, city survey, plot number ಮುಂತಾದವುಗಳನ್ನು ತುಂಬಿ ಈ ಮೂಲಕ ಕೆಳಗಿರುವ ವಿಷಯಗಳನ್ನು ಘೋಷಿಸುತ್ತೇನೆ ಎಂದು ಬರೆಯಬೇಕು.
ಕಟ್ಟಡ ಪರವಾನಗಿ ಪಡೆಯಲು ನಾನು ಸಲ್ಲಿಸಿದ ಎಲ್ಲ ದಾಖಲೆಗಳು ಮತ್ತು ಮಾಹಿತಿಗಳು ಸತ್ಯ ಮತ್ತು ಶುದ್ಧವಾಗಿವೆ. ಯಾವುದೇ ತಪ್ಪು ಮಾಹಿತಿ ಅಥವಾ ಕಪಟ ದಾಖಲೆಗಳು ಪತ್ತೆಯಾದಲ್ಲಿ ನಾನು ಕಾನೂನು ಕ್ರಮಕ್ಕೆ ಒಳಪಡಲು ಸಿದ್ಧನಾಗಿರುವೆ. ಧಾರವಾಡ ಮಹಾನಗರಾಭಿವೃದ್ಧಿ ಪ್ರಾಧಿಕಾರ ಪ್ಲಾನಿಂಗ್ ನಿಯಮಾವಳಿಗಳು ಮತ್ತು ಎರಡು ಸಾವಿರದ ಮೂರರ ಝೋನಿಂಗ್ ನಿಯಮಗಳು ಹಾಗೂ ಇತರೆ ಸಂಬಂಧಿಸಿದ ನಿಯಮ ನಿಯಮಾನುಸಾರ ಕಟ್ಟಡ ನಿರ್ಮಾಣವಾಗಲಿದೆ ಎಂದು ಘೋಷಿಸುತ್ತೇನೆ. ಕಟ್ಟಡ ನಿರ್ಮಾಣ ಸಮಯದಲ್ಲಿ ಎಲ್ಲ ಪ್ರಮಾಣಿತ ಉದ್ದೇಶಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸಲಾಗುವುದು ಎಂದು ನಾನು ಖಾತ್ರಿಪಡಿಸುತ್ತೇನೆ. ಮಹಾನಗರ ಪಾಲಿಕೆ ಅಥವಾ ಸಂಬಂಧಿಸಿದ ಇಲಾಖೆಗೆ ಯಾವುದೇ ಸುಳ್ಳು ಮಾಹಿತಿ ನೀಡಿರುವುದು ಪತ್ತೆಯಾದಲ್ಲಿ ನಾನು ಜವಾಬ್ದಾರನಾಗುತ್ತೇನೆ. ನಾನು ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ಹಾಗೂ ವಿವೇಕ ಬುದ್ಧಿಯಿಂದ ಅಂಗೀಕರಿಸಿದ್ದೇನೆ ಎಂದು ದೃಢೀಕರಿಸುತ್ತೇನೆ. ಫಾರ್ಮ್ ನಂಬರ್ ಎರಡು ಸೆಕ್ಷನ್ ಎರಡರ ಅಡಿಯಲ್ಲಿ ನೀಡಲಾದ ಮಾಹಿತಿ ನನ್ನ ಜವಾಬ್ದಾರಿಯಲ್ಲಿದೆ ಎಂದು ದೃಢಪಡಿಸುತ್ತೇನೆ. ಪ್ರಸ್ತುತ ಕಟ್ಟಡದ ನಕ್ಷೆ ಮತ್ತು ಪ್ರಾಸ್ತಾವಿಕ ಕಟ್ಟಡದ ಮಾದರಿ ನಕ್ಷೆಯ ಪ್ರತಿಯನ್ನು ನಾನು ಸಲ್ಲಿಸಿದ್ದೇನೆ. ಸ್ಥಳೀಯ ಜನತೆ ಅಥವಾ ಕಟ್ಟಡಕ್ಕೆ ಸಂಬಂಧಿಸಿದ ಪ್ರತಿವಾದಿಗಳಿಂದ ಯಾವುದೇ ತಕರಾರು ಇಲ್ಲ ಎಂದು ದೃಢೀಕರಿಸುತ್ತೇನೆ. ತಕರಾರು ಏನೇ ಬಂದರೂ ಅದರ ಬಗ್ಗೆ ನಿರ್ಣಯ ಅಥವಾ ಪರಿಹಾರ ಬಂದ ನಂತರವೇ ಮುಂದಿನ ಹಂತಕ್ಕೆ ಸಾಗುತ್ತೇನೆ. ನಾನು ಸಲ್ಲಿಸಿದ ಯಾವುದೇ ಸುಳ್ಳು ಘೋಷಣೆ ಅಥವಾ ಕಪಟ ದಾಖಲೆ ಕಂಡುಬಂದಲ್ಲಿ ನೀಡಿದ ಪರವಾನಗಿ ರದ್ದಾಗುವುದೆಂದು ಅರಿತಿದ್ದೇನೆ. ಈ ಘೋಷಣೆಯನ್ನು ನನ್ನ ವಿವೇಚನೆ ಹಾಗೂ ಸತ್ಯನಿಷ್ಠೆಯಿಂದ ಮಾಡಲಾಗಿದೆ. ಸ್ಥಳ, ದಿನಾಂಕ ಹಾಗೂ ಹಸ್ತಾಕ್ಷರ. ಸೂಚನೆ: ಈ ಶಪಥಪತ್ರವು ಕೇವಲ ಒಂದು ಮಾದರಿಯಾಗಿ ಉಲ್ಲೇಖಕ್ಕಾಗಿ ಕೊಡಲಾಗಿದೆ. ಇದನ್ನು ಆಯಾ ಸ್ಥಳೀಯ ಸಂಬಂಧಿಸಿದ ಅಧಿಕಾರಿಗಳಿಂದ ಅನುಮೋದನೆ ಪಡೆದುಕೊಂಡು ಅಳವಡಿಸಬೇಕು. ಕೆಂಪು ಬಣ್ಣದ ಶಬ್ದಗಳು ಆಯಾ ಕ್ಷೇತ್ರಕ್ಕೆ ಅನುಗುಣವಾಗುವಂತೆ ಮತ್ತು ಇತ್ತೀಚಿನ ನಿಯಮಗಳಂತೆ ಅಳವಡಿಸಬೇಕು. ಕಟ್ಟಡ ಮುಕ್ತಾಯ ಪ್ರಮಾಣ ಪತ್ರಕ್ಕಾಗಿ ಶಪಥಪತ್ರ ಅಂದರೆ ಅಫಿಡವಿಟ್. ನಾನು ಹೆಸರು, ತಂದೆ ಹೆಸರು, ವಯಸ್ಸು ವರ್ಷಗಳಲ್ಲಿ, ಕಾಲನಿ ಹೆಸರು, C T S number, colony ward number, taluk, ಜಿಲ್ಲೆ ಸತ್ಯ ಬರೆದು ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡಿ ಕೆಳಗಿನಂತೆ ಘೋಷಿಸುತ್ತೇನೆ ಮತ್ತು ದೃಢೀಕರಿಸುತ್ತೇನೆ ಎಂದು ಬರೆಯಬೇಕು. ಮುಕ್ತಾಯ ಪ್ರಮಾಣ ಪತ್ರ ಕಂಪ್ಲೀಷನ್ ಸರ್ಟಿಫಿಕೇಟ್ ಪಡೆಯುವ ಸಲುವಾಗಿ ಸಲ್ಲಿಸಿರುವ ನಮೂನೆ ಸಿಯಲ್ಲಿರುವ ಮಾಹಿತಿಗಳು ಮತ್ತು ದಾಖಲೆಗಳು ನಿಜ ಮತ್ತು ಸರಿಯಾದವು. ಯಾವುದೇ ಸಂದರ್ಭದಲ್ಲಿ ಆ ಮಾಹಿತಿಗಳು ಸುಳ್ಳು ಅಥವಾ ತಪ್ಪು ಎಂದು ಕಂಡುಬಂದಲ್ಲಿ ನನ್ನ ವಿರುದ್ಧ ಸಂಬಂಧಿಸಿದ ಕಾನೂನು ಕ್ರಮಗಳನ್ನು ಕೈಗೊಳ್ಳಲು ನಾನು ಬದ್ಧನಾಗಿರುತ್ತೇನೆ. ಕಟ್ಟಡವನ್ನು ಮಂಜೂರಾದ ನಕ್ಷೆಯಂತೆ ನಿರ್ಮಿಸಲಾಗಿದ್ದು, ಸದರಿ ಆಸ್ತಿಯ ಆಸ್ತಿಯು ನನ್ನ ಕಬ್ಜಾದಲ್ಲಿದೆ. ನಾನು ಆ ಆಸ್ತಿಯ ಕಾನೂನುಬದ್ಧ ಮಾಲೀಕನಾಗಿದ್ದೇನೆ. ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಅಥವಾ ಅವರ ಪ್ರತಿನಿಧಿಗಳು ಸ್ಥಳ ಪರಿಶೀಲನೆ ಅಥವಾ ದಾಖಲೆ ಪರಿಶೀಲನೆಗಾಗಿ ಭೇಟಿ ನೀಡಿದಲ್ಲಿ ಅವರ ಕರ್ತವ್ಯಕ್ಕೆ ನಾನು ಯಾವುದೇ ಅಡ್ಡಿ ಮಾಡಲಾರೆ. ನಮೂನೆ ಸಿಯಲ್ಲಿಯೇ ನೀಡಿದ ಮಾಹಿತಿಗಳು ನಿಜವಾಗಿದ್ದು, ನಾನು ಸಮಯಾನುಗುಣವಾಗಿ ಕನ್ಸಲ್ಟಿಂಗ್ ಇಂಜಿನಿಯರ್ರಿಂದ ತಾಂತ್ರಿಕ ಸಲಹೆ ಪಡೆದುಕೊಂಡಿದ್ದೆ. ಸದರಿ ಕಟ್ಟಡ ಅಥವಾ ನಿವೇಶನದ ಕುರಿತು ನ್ಯಾಯಾಲಯದಲ್ಲಿ ಯಾವುದೇ ವ್ಯಾಜ್ಯ ಉಂಟಾದಲ್ಲಿ ಅದರ ಹೊಣೆಗಾರಿಕೆ ಸಂಪೂರ್ಣವಾಗಿ ನನ್ನದೇ ಆಗಿರುತ್ತದೆ. ಮಹಾನಗರ ಪಾಲಿಕೆ ಯಾವುದೇ ರೀತಿಯಲ್ಲಿ ಹೊಣೆಗಾರವಾಗಲಾರದು. ಅಭಿವೃದ್ಧಿ ಶುಲ್ಕ, ಆಸ್ತಿ ತೆರಿಗೆಗಳು ಸಂಪೂರ್ಣವಾಗಿ ಪಾವತಿಸಲ್ಪಟ್ಟಿವೆ. ಮಂಜೂರಾದ ನಕ್ಷೆಯನ್ವಯ ವಾಹನ ನಿಲುಗಡೆಗಾಗಿ ಅಗತ್ಯವಾದ ಜಾಗವನ್ನು ಕಾಯ್ದಿರಿಸಲಾಗಿದೆ. ಕಟ್ಟಡ ನಿರ್ಮಾಣದಲ್ಲಿ ಯಾವುದೇ ರೀತಿಯ ಉಲ್ಲಂಘನೆಯಾಗದಂತೆ ಮುಂದುವರಿಸಲಾಗುವುದು. ನಾನು ಈ ಘೋಷಣಾ ಪತ್ರವನ್ನು ಆತ್ಮಸಾಕ್ಷಿಯಾಗಿ ಸ್ವ ಇಚ್ಛೆಯಿಂದ ನೀಡಿದ್ದು, ಸಂಬಂಧಪಟ್ಟ ನಿಬಂಧನೆಗಳು ಮತ್ತು ಕಾನೂನುಗಳಿಗೆ ಬದ್ಧನಾಗಿರುತ್ತೇನೆ. ಯಾವುದೇ ನಿಯಮಾವಳಿಗಳ ಉಲ್ಲಂಘನೆ ಕಂಡುಬಂದಲ್ಲಿ ಕರ್ನಾಟಕ ಮಹಾನಗರ ಪಾಲಿಕೆ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು ಹಾಗೂ ಭಾರತೀಯ ದಂಡ ಸಂಹಿತೆಯ ಅನ್ವಯ ನನ್ನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬಹುದಾಗಿದೆ. ಕಟ್ಟಡವನ್ನು ಮಂಜೂರಾದ ನಕ್ಷೆಯಂತೆ ನಿರ್ಮಿಸಲಾಗಿದ್ದು, ಯಾವುದೇ ವಿಚಲನೆ ಅಂದರೆ ಡಿವಿಯೇಷನ್ ಮಾಡಿಲ್ಲ. ನಿವೇಶನದಲ್ಲಿ ಮಳೆ ನೀರು ಸಂಗ್ರಹಣ ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಸಹಿ, ಸ್ಥಳ, ದಿನಾಂಕ. ಧನ್ಯವಾದಗಳು.